ನಂಬರ್ ಆರ್ಥಿಕವಾಗಿ ನಂಬರ್ ಒನ್ ದೇಶವನ್ನು ಮಾಡುವ ಕನಸನ್ನು ಕಟ್ಕೊಂಡಿದ್ದಾರೆ. ಆದ್ರೆ ಇಷ್ಟೆಲ್ಲ ಮೋದಿಯವರು ಹತ್ತು ವರ್ಷದಿಂದ ಮಾಡಿದ್ರೆ ನಾವು ಅದಕ್ಕಿಂತ ಮುಂಚೆ ಇದ್ದ ಸರ್ಕಾರ ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಸರ್ಕಾರ ಇತ್ತು ಹದಿಮೂರವರೆಗೂ. ಈಗಿನ ಏನು ಇಂಡಿಯಾ ಅಲಯನ್ಸ್ ಅಂತ ಮಾಡ್ಕೊಂಡಿದ್ದಾರೆ, ಇಂಡಿಯಾ ಅಂತಾನೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಅದು ಆವಾಗ ಅದಕ್ಕೊಂದು ಯು ಪಿ ಎ ಸರ್ಕಾರ ಅಂತ ಹೇಳ್ತಿದ್ವಿ. ಅದು ಬರೀ ಹಗರಣಗಳ ಸರ್ಕಾರ ಆಗಿತ್ತು. ನೀವು ಎಷ್ಟು ಒಂದು ಎ ಬಿ ಸಿ ಡಿಯಿಂದ ಜೆಡ್ ವರೆಗೂ ಹಗರಣಗಳು ಮಾಡಿದ್ರು ಅವರು. ಕೆಲವೇ ಕೆಲವು ಹೇಳ್ಬೇಕಂದ್ರೆ ಈಗ ಹಾಲಪ್ಪಾಚಾರ್ಯ ಸಾಹೇಬ್ರು ಹೇಳಿ ಕಲ್ಲಿದ್ದಲು ಹಗರಣ ಅಂತೇಳಿ, ಕಲ್ಲಿದ್ದಲು ಹಗರಣದಲ್ಲಿ ಒಂದು ಲಕ್ಷದ ಎಂಬತ್ತು ಕೋಟಿಯಷ್ಟು ನಮ್ಮ ದೇಶದ ಸರ್ಕಾರದ ಬೊಕ್ಕಸಕ್ಕೆ ಹಾಳು ಮಾಡಿದ್ರು. ಟೂ ಜಿ ಸ್ಕ್ಯಾಮ್ ಅಂತ ಮಾಡಿದ್ರು. ಮೋದಿಯವರು ಬಂದ್ಮೇಲೆ ತ್ರೀ ಜಿ ಮಾಡಿದ್ರು, ಫೋರ್ ಜಿ ಮಾಡಿದ್ರು, ಫೈವ್ ಜಿನೂ ಮಾಡಿದ್ರು. ಎಷ್ಟೊಂದು ಬೊಕ್ಕಸಕ್ಕೆ ಅವರು ದುಡ್ಡು ಕೊಟ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಒಂದು ಟೂ ಜಿ ಸ್ಕ್ಯಾಮ್ ಮಾಡಿ ಒಂದು ಪಾಯಿಂಟ್ ಏಳು ಕೋಟಿಯಷ್ಟು ದುಡ್ಡನ್ನ, ಒಂದು ಪಾಯಿಂಟ್ ಏಳು ಕೋಟಿ ಲಕ್ಷದಷ್ಟು ದುಡ್ಡನ್ನ ನಮ್ಮ ದೇಶದ ಬೊಕ್ಕಸಕ್ಕೆ ಹಾಳು ಮಾಡಿದ್ರು. ಆದರ್ಶ್ ಸ್ಕ್ಯಾಮ್ ಅಂತ ಮಾಡಿದ್ರು. ಆದರ್ಶ್ ಸ್ಕ್ಯಾಮ್ ಅಂತಂದ್ರೆ ಸೈನಿಕರ ಜಾಗದಲ್ಲಿ ಸೈನಿಕರಿಗಾಗಿ ಕಟ್ಟಿದಂತ ಮನೆಯನ್ನ ತಮ್ಮ ರಾಜಕಾರಣ ಅದು ಕಾಂಗ್ರೆಸ್ ನಾಯಕರಿಗೆ ಹಂಚಿಕೆ ಮಾಡಿಕೊಂಡ್ರು. ಇನ್ನು ಹತ್ತಾರು ಕೆಲವಾರು ಹಗರಣಗಳನ್ನು ಮಾಡಿದ್ರು. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಈ ಹಗರಣ ಮುಕ್ತ ಸರ್ಕಾರವನ್ನ ಕೊಟ್ಕೊಂಡ್ರು. ಒಂದು ಕಾಂಗ್ರೆಸ್ ಸರ್ಕಾರದವ್ರು ಹೇಳ್ತಿದ್ರು, ನಾವು ದೆಹಲಿಯಿಂದ ಹಳ್ಳಿಗೆ ಒಂದ್ ರೂಪಾಯಿ ಕಳಿಸಿದ್ರೆ ಅದು ಹಳ್ಳಿಗೆ ಹೋಗೋದ್ರೊಳಗೆ ಹದಿನೈದು ಪೈಸೆ ಆಗುತ್ತೆ, ಬಟ್ ಅದು ಎಂಬತ್ತೈದು ಪೈಸೆ ಎಲ್ಲಿ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತಿತ್ತು. ಆದ್ರೂ ಅವ್ರನ್ನ ಅದನ್ನ ತಡೆಯೋ ಪ್ರಯತ್ನ ಮಾಡ್ಲಿಲ್ಲ.
ಏನಿಲ್ಲ, ಅವರು ವೈಯಕ್ತಿಕವಾಗಿ ಪಕ್ಷ ಅವ್ರಿಗೆ ಇದು ನೀತಿಲ್ಲ. ಇಸ್ಪೋಟ್ ಆಡೋದು, ಓಸಿ ಆಡ್ಸೋದು, ಆಮೇಲೆ ಆಫೀಸರ್ಸ್ ವರ್ಗಾವಣೆ ಮಾಡಿಸೋದು, ದಂಧೆ ಮಾಡೋದು, ಆಮೇಲೆ ಉಸು ಬಿಡೋದು. ಅವ್ರೆಲ್ಲ ಇಟ್ಕೊಂಡು ಅವ್ರ ಮಾತು ಕೇಳಿ ಇವು ಮನೆಗೆ ಮಕ್ಕಬೇಕಾಯ್ತು. ನಾವು ಪಟ್ಟಿ ಎತ್ತಿ ಇತ್ತಗ ಭಿಕ್ಷೆ ಬೇಡಿ ನೀವೆಲ್ಲರೂ ಕೊಟ್ಟೋದಿರಿ, ಭಿಕ್ಷೆ ಬೇಡಿ ಅದನ್ನ ಆರಿಸಿದ್ವು. ಇದು ಇವತ್ತು ಹೇಳ್ಬೇಕಾಗ್ತದೆ. ಯಾಕಂದ್ರೆ ನೀವೆಲ್ಲರೂ ಇವತ್ತು ಬಂದಿದ್ದು ನೋಡಿ ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ನಾನು ಇತ್ತೀಚೆಗೆ ಅಡ್ಡಾಡಿ ಬಿಟ್ಬಿಟ್ಟು ನಡ್ಯಕ್ಕೆ ಬಂದಿಲ್ಲ, ಎಲ್ಲ ಬಹಳ ಮಂದಿ ಎಲ್ಲರೂ ಲೀಡರ್, ಇವರೆಲ್ಲರೂ ಲೀಡರ್ ಅಂತಲ್ಲ, ಇವ್ರು ನಾವೆಲ್ಲ ಚಮತ್ಕಾರ ಇಲ್ಲ ನಾವು ಮ್ಯಾಲೆ ಕುಂತಿರೋರು. ಏನು ನೀವು ಎಲ್ಲ ಕಷ್ಟಪಟ್ಟು ದುಡಿತಕ್ಕಂಥವ್ರು, ಓಟ್ ಹಾಕ್ತಕ್ಕಂಥದ್ದು. ಇವತ್ತು ಇಲ್ಲಿ ತಿಮ್ಮಾಪುರೊಳಗೆ ಇದ್ದ ಎಲ್ಲ ಶಿವಪ್ಪ, ಆ ತಿಮ್ಮಾಪುರದಾಗ ಹನ್ನೆರಡು ನೂರು ಹದಿನೈದು ನೂರು ಓಟ್ ಬರ್ತಾವೆ ನಮಗೆ. ಮುಷ್ಟೂರಾಗ ಹದಿನೈದು ನೂರು ಲೀಡು, ಮೈಲಾಪುರದಾಗ ಇಲ್ಲ. ನೀನೆಲ್ಲ ನೀನು ನಿಮ್ಮೂರಲ್ಲಿ ಕಸ ಕುಂದಿಸ್ಬೇಕಾಯ್ತು, ನೀನು ಬಂದು ಮ್ಯಾಲೆ ಕೂತ್ಕೊಂಡು ನೀವು ದುಡ್ದವ್ರು ಯಾರು ಅವ್ರು ಕುಂದಿಸ್ಬೇಕು. ಹಾ, ಕಾಯಿಸಿದ್ದೆ ನಾನು ಹದಿನೈದು ನೂರು ಲೀಡ್ ಕೊಟ್ಟಿದ್ದರು. ಅವ್ರು ಬಿಟ್ಟಾಗ ಜೀರೋ ಆಗಿದವ್ರು ಬಂದು ಮ್ಯಾಲೆ ಕುಂದ್ರು.
ನಮಗೆ ಓಟು ಜೀರೋ ಆಗ್ಯಾವ. ಎಷ್ಟು ಹದಗೆಡಿಸಿದ್ರು ಅಂದ್ರೆ ಇಲ್ಲಿ ಲೀಡರ್ಗಳೆಲ್ಲ ಅಷ್ಟು ಹದಗೆಡಿಸಿದ್ರು. ಇವತ್ತು ಅಲ್ಲಿ ತಂಗಡಿ ಹತ್ರ ಹೋಗಿದ್ದಾರೆ. ಈ ತಂಗಡಿನ ಜ- ಅಲ್ಲಿ ಮನುಷ್ಯ ಬರ್ತಾರೆ ಅವ್ರು. ಅದ್ರಲ್ಲಿ ಏನು ಎರಡು ಮಾತಿಲ್ಲ, ತಂಗಡಿ ಮಾಡಲೇಬೇಕು, ಹೋಗ್ಲೇಬೇಕು. ನಾವು ತಂಗಡಿನ ಕೆಲಸ ಅವನಿಗೆ ಭಿಕ್ಷೆ ಬೇಡಿ. ಹಿಂದೆ ಯಾವತ್ತಿಗೂ ಇಲ್ಲಿ ಬಿಜೆಪಿ ಐತಿ. ನಾವು ಎರಡ್ ಸಾವಿರದ ನಾಲ್ಕು ನಿಂತಾಗಿದ್ದ ಅವತ್ತಿಗೂ ಈ ಕ್ಷೇತ್ರದಾಗ ನಮ್ಮಲ್ಲಿ ಇದ್ದರು ಲೀಡರ್. ನಮ್ಮ ಸಂಘಟನೆ ಮಾಡಿ ಅಧ್ಯಕ್ಷರು ಮಾಡಿದ್ದೆ, ಓಟ್ ಹಾಕೋರು ಬರ್ತಿದ್ದಿಲ್ಲ. ಅನ್ಕಾಂಟೆಸ್ಟ್ ಪಂಚಾಯತಿ ಅನ್ಕಾಂಟೆಸ್ಟ್ ಆಗ್ತದು, ಟಿ ಡಿ ಬಿ ಅನ್ಕಾಂಟೆಸ್ಟ್ ಆಗ್ತದು. ಅವತ್ತಿಗೂ ಯಾರು ಎಲೆಕ್ಷನ್ ಮಾಡೋ ರೀತಿ ಇಲ್ಲ ಈ ಊರಲ್ಲಿ. ನಮ್ಮ ಇದು ಗೊತ್ತೈತಿ, ಗುರುಪಿ ಗುರುಸಿದ್ದಪ್ಪ ಅವ್ರಿಗೆ.
ಇವತ್ತು ನಾವು ದೇಶ ದೇಶ ರಕ್ಷಣೆ ಮತ್ತು ದೇಶ ಉಳಿಬೇಕಂದ್ರ ಇವತ್ತು ಸನ್ಮಾನ್ಯ ಶ್ರೀ ಈ ಬಸವರಾಜ ದರೇಶ್ ಅವರಿಗೆ, ಇದು ನಮ್ಮ ಬಸವರಾಜ್ ಅವರಿಗೆ, ಡಾಕ್ಟರ್ ಬಸವರಾಜ್ ಅವರಿಗೆ ನಾವು ಮತದಾನ ಮಾಡಿದ್ರ ಮೋದಿ ಅವರಿಗೆ ಮತದಾನ ಮಾಡಿದಂಗೆ ಆಗುತ್ತೆ ಅಂತ ಹೇಳಿ ತಾವೆಲ್ಲರೂ ಒಳ್ಳೆಯ ಸಂಭಾವಿತ ಮನುಷ್ಯ ಇದ್ದಾರ, ಮುಂದ ನಮ್ ಜೊತೆಗೆ ಅವರು ಇರ್ತಾರೆಂಬ ಭಾವನೆ ನಾವೆಲ್ಲರೂ ಇಟ್ಕೊಂಡು ಹೆಚ್ಚಿನ ಪ್ರಮಾಣದಾಗ ಇದೇನಪ್ಪ ಈಗ ಬೂತ್ ಮಟ್ಟದ ಒಂದು ಸಭೆ ಆಗಿರೋದ್ರಿಂದ ನೆಕ್ಸ್ಟ್ ಮತ್ತೆ ಮುಂದಿನ ಕಾರ್ಯಕ್ರಮ ಒಳ್ಳೆ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿ ಸರ್ ಅವ್ರು ಬರ್ತಾರಂದ್ರ ನಮ್ಮ ಕನಕಗಿರಿ ಕ್ಷೇತ್ರದ ಕಾರ್ಯಕ್ರಮ ನೋಡಿ ಅವರೇ ಗಾಬರಿ ಆಗ್ಬೇಕು ಅಂತ ಕಾರ್ಯಕ್ರಮ ನಾವು ಮಾಡಿಕೊಟ್ಟು. ಹಾಗಾಗಿ ನಾನು ನನಗಾದ್ರು ಇಲ್ಲಿ ಕುಂತ್ಕೊಂಡಿರೋದಲ್ಲ, ಸಚಿವರಾಗಿರೋ ಶಾಸಕರಾಗ ನಾ ಪ್ರಾಮಾಣಿಕವಾಗಿ ಹೇಳ್ದ್ನು, ಇವ್ರ ಜೊತೆಗೆ ನಾನು ಒಬ್ಬ ಡಿ ಸಿ ಎ ಸಿ ಫೋನ್ ಮಾಡ್ಸಿಲ್ಲ, ಒಬ್ಬ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಸಿಲ್ಲ, ಒಂದು ಲೆಟರ್ ಸಹಿತ ತಗೊಂಡಿಲ್ಲ. ನಾವು ಒಂದು ಕೆಲಸನ ಕೇಳಿದ್ವಿ. ನಮಗ್ ಬೇಕಾಗಿರೋದು ಪ್ರೀತಿ ಗೌರವ ಅಷ್ಟೇ. ನಮ್ಮ ಕಾರ್ಯಕರ್ತರನ್ನ ನೀವು ಗೌರವ ಕೊಡ್ರಿ, ನಮ್ಮನ್ನ ಎಲ್ಲ ನಮ್ಮನ್ನ ಎಲ್ಲಾ ತರ ಕಾಣ್ರಿ. ನಮಗೆ ಸಹಿತ ತಾವೆಲ್ಲ ತಮ್ಮೆಲ್ಲರಿಗೂ ಅವಕಾಶ ಐತೆ. M P M L A ನಮ್ಮಂತವ್ರಿಗೆ ಯಾವ್ದು ಅವಕಾಶ ಇಲ್ಲ. ನಿಮ್ ನಿಮ್ ಸೇವೆ ಮಾಡೋಂಥ ಕೆಲಸ ನಮಗೆ ಕೊಡ್ರಿ, ಪಕ್ಷದಾಗ ಒಳ್ಳೆ ಜವಾಬ್ದಾರಿಗಳು ಕೊಡ್ರಿ, ನಾವು ಮಾಡ್ತೇವಂತ ಅಷ್ಟೇ ನಮ್ಮ ವೇದನೆ. ಆಮೇಲೆ ಯಾವುದೇ ಒಂದು ಇದು ಸರ್ಕಾರ ಫಂಕ್ಷನ್ಗಳು ಅಲ್ಲ, ಇದು ಸರ್ಕಾರಿ ಫಂಕ್ಷನ್ಗಳಂತೂ ಅಲ್ಲ. ಪ್ರೋಟೋಕಾಲ್ ಎಂಬುದು ತೆಗಿರಿ, ಚುನಾವಣೆ ಒಳಗೆ ಪ್ರೋಟೋಕಾಲ್ ಅನ್ನೋದು ತೆಗಿರಿ. ಪ್ರತಿಯೊಬ್ಬರನ್ನ ಎಲ್ಲರನ್ನು ಜೊತೆಗೆ ತಗೊಂಡೋಗಂತ ಕೆಲಸ ಮಾಡ್ಬೇಕು. ಸರ್ವ ಸಮಾಜದವ್ರನ್ನ ಸಹಿತ ಗುರುತಿಸಂತ ಕೆಲಸ ತಾವೆಲ್ಲ ಮಾಡ್ರಿ. ಭಾಗದಿಂದ ಡಾಕ್ಟರ್ ಬಸವರಾಜ್ ಅವರು ಮತ್ತೆ ನಮ್ಮ ಸಂಸದರಾಗ್ಬೇಕಂತೇಳಿ ನಮ್ದು ಸಹಿತ ಹೆಬ್ಬಯಕೆ ಐತೆ.
ನರೇಂದ್ರ ಮೋದಿಯವರು ಅದ್ಭುತವಾದಂತ ಬದಲಾವಣೆಯನ್ನ ಮಾಡಿ ಎಲ್ಲವನ್ನು ತ್ಯಾಗ ಮಾಡಿ ಅಧಿಕಾರದಲ್ಲಿ ಕುಂತಂತವರು ಅವರು. ಕಾಂಗ್ರೆಸ್ ಗತಿ ಇವತ್ತು ನೋಡ್ತಿರಲ್ಲ, ನಿನ್ನೆ ಟಿವಿ ಒಳಗೆ ನೋಡ್ತಿದ್ದೆ ನಾನು, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ, ಹದಿಮೂರು ಜನ ಅಂದ್ರೆ ಅರ್ಧದಷ್ಟು ಜನ ಅವ್ರ ಮನೆಯವರಿಗೆ ಕೊಟ್ಕೊಂಡಾರ, ಮತ್ತೆ ಬೇರೆದವ್ರಿಗೆ ಕೊಟ್ಟಿಲ್ಲ ಟಿಕೆಟ್. ಅಂದ್ರೆ ಅವ್ರಿಗೆ ವಿಶ್ವಾಸನ ಹೊರಟು ಹೋಗ್ಬಿಡುತ್ತೆ, ನಾವು ಗೆಲ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲ.
ಜನ ಸಾಕಷ್ಟು ಬದಲಾವಣೆಯ ಜೊತೆಗೆ ಅಭಿವೃದ್ಧಿಯ ವಿಚಾರವನ್ನ ಇಟ್ಕೊಂಡು ಇವತ್ತು ನರೇಂದ್ರ ಮೋದಿ ಅವರನ್ನ ಆಸೆ ಪಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಗುರ್ತೈತೆ. ಆದ್ರೆ ಅದನ್ನ ಹೇಳ್ಕೊಳ್ಳೋಕೆ ಆಗೋದಿಲ್ಲ. ಆದ್ರೆ ಅವರಿಗೆ ಸಮಾಧಿ ಮಾಡೋರು ಬೇರೆ ಅಲ್ಲ, ಅದ ಕಾಂಗ್ರೆಸ್ನವರ ಇನ್ನೂ ಸಮಾಧಿ ಮಾಡ್ತಾರ. ಈಗ ನಮ್ಮ ದೊಡ್ಡಗೌಡರು ಹೇಳಿದ್ರಲ್ಲ, ಇಲ್ಲಿಯ ಮಂತ್ರಿಗಳ ಹೇಳಿಕೆ ಅಂದ್ರ ಯುವಕರಿಗೆ ಕಪಾಲ್ ಕೊಡ್ರಿ ಅಂದ್ರ ಯುವಕರಿಗೆ ಅವರ ಸ್ವಾಭಿಮಾನವನ್ನ ಕೆಣಗಿದಂತ ಇವತ್ತು ತಂಗಡಿಗೆ ಅವರಿಗೆ ಬುದ್ಧಿ ಕಲಿಸ್ತಾರೆ ಯುವಕರು. ಯುವಕರು ಏನ್ ಸುಮ್ಮನೆ ಕುಂದ್ರೋದಿಲ್ಲ, ಬುದ್ಧಿ ಕಲಿಸ್ತಾರ. ಲಕ್ಷ ಲಕ್ಷ ಕೋಟಿ ಜಿ ಸ್ಪೆಕ್ಟ್ರಮ್ ಇರ್ಬೋದು, ಕಲ್ಲಿದ್ದಲಿ ಹಗರಣ ಇರ್ಬೋದು, ಆದರ್ಶ ಹೌಸಿಂಗ್ ಇರ್ಬೋದು, ಹೆಲಿಕಾಪ್ಟರ್ ಖರೀದಿಯಲ್ಲಿರ್ಬೋದು, ಒಂದಲ್ಲ ಎರಡಲ್ಲ ಎಲ್ಲ ಭ್ರಷ್ಟಾಚಾರಗಳಿಂದ ಜನಸಾಮಾನ್ಯರಿಗೂ ಕೂಡ ಇವ್ರನ್ನ ಎಲ್ಲಿಂದ ತೊಲಗಿಸಲಿಲ್ಲ ಅಂದ್ರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ ಅಂತ ನಿರ್ಧಾರ ಮಾಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವತ್ತು ಕಾಂಗ್ರೆಸ್ ಅನ್ನ ಮನೆಗೆ ಕಳಿಸಿದ ದೇಶದ ಮತದಾರರು.